ಒಂದು ಗ್ರಾಮದಲ್ಲಿ ರೈತನಿದ್ದ. ಅವನಿಗೆ ಒಂದು ಚಟ ರೋಗದ ತರ ಕಡಿತಾನೇ ಇತ್ತು. ಅದೇನಂತಂದ್ರೆ ಯಾವಾಗಲೂ ಚಿಂತೆ ಮಾಡ್ತಾ ಇರೋದು. ಅವನು ಕೆಲಸ ಮಾಡುವಾಗಲೂ ಚಿಂತೆ, ನಿದ್ದೆ ಮಾಡುವಾಗಲೂ ಚಿಂತೆ, ಹೀಗೆ ಪ್ರತಿದಿನ ಯೋಚನೆಯಲ್ಲೇ ಮುಳುಗಿ ಹೋಗಿದ್ದ. ಅವನು ಐವತ್ತರಿಂದ ಅರವತ್ತು ಎಕರೆ ಹೊಲವನ್ನು ಕೂಡ ಹೊಂದಿದ್ದ. ಆಳು ಜಾನುವಾರುಗಳು ಹಾಗೂ ಇರೋದಕ್ಕೆ ಒಂದು ದೊಡ್ಡ ಬಂಗಲೆಯನ್ನು ಕೂಡ ಹೊಂದಿದ್ದ. ಒಂದು ಲೆಕ್ಕದಲ್ಲಿ ಜಮೀನ್ದಾರ ಅಂದ್ರೂ ತಪ್ಪಾಗಲ್ಲ. ಅವನಿಗೆ ಎರಡು ಮಕ್ಕಳು ಹಾಗೂ ಅವನ ಪತ್ನಿ ಅವನ ಜೊತೆಗೆ ಇದ್ರೂ ಕೂಡ ಕೆಲಸಕ್ಕೆ ಬಾರದ ಯೋಚನೆಗಳನ್ನು ಮಾಡ್ತಾ ಇದ್ದ. ಒಂದ್ ವೇಳೆ ನನ್ನ ಬೆಳೆಗಳಿಗೆ ಕ್ರಿಮಿಕೀಟಗಳು ಹತ್ತಿ ನನ್ನ ಬೆಳೆ ನಾಶವಾದ್ರೆ ಏನ್ ಮಾಡೋದು? ಒಂದ್ ವೇಳೆ ನನ್ನ ಬೆಳೆಯನ್ನು ಜಾನುವಾರುಗಳು ತಿಂದು ಹಾಳು ಮಾಡಿದ್ರೆ ಏನ್ ಮಾಡೋದು? ಒಂದ್ ವೇಳೆ ಹೊಲ ಒಣಗಿದ್ರೆ ಏನ್ ಮಾಡೋದು? ಮಳೆ ಬಿಟ್ಟು ಬಿಡದೆ ಸುರಿಯತೊಡಗಿದ್ರೆ ಬೆಳೆ ನಾಶವಾಗಿ ಹೋಗುತ್ತಲ್ಲ ಅಂತ ಹೀಗೆ ಪ್ರತಿದಿನ ಯೋಚನೆಯಲ್ಲಿ ಮಗ್ನನಾಗಿ ಹೋದ. ಕೆಲಸ ಮಾಡುವಾಗ ಬರೀ ಯೋಚನೆಯನ್ನು ಮಾಡ್ತಾ ಇದ್ದ. ಒಂದ್ ವೇಳೆ ನನ್ನ ಜಾನುವಾರುಗಳಿಗೆ ಏನಾದ್ರೂ ಆದ್ರೆ ನನ್ನ ಗತಿ ಏನು, ಮಕ್ಕಳ ಗತಿ ಏನು? ನನ್ನ ಮುದಿ ವಯಸ್ಸಿನಲ್ಲಿ ನನ್ನ ಮಕ್ಕಳು ನನಗೆ ಚೆನ್ನಾಗಿ ನೋಡ್ಕೊಳ್ಳದೆ ಹೋದ್ರೆ ನನ್ನ ಗತಿ ಏನಾಗುತ್ತೆ ಅಂತ ಪ್ರತಿದಿನ ಚಿಂತೆಯನ್ನು ತೋಡ್ತಾ ಹೋದ. ಹೀಗೆ ಪ್ರತಿದಿನ ಚಿಂತೆಯಲ್ಲಿ ದಿನಗಳನ್ನು ತೋಡ್ತಾ ಇದ್ದ. ಅವನ ಪತ್ನಿಗೂ ಈ ವಿಷಯದಲ್ಲೂ ತುಂಬಾನೇ ಚಿಂತೆಯಾಗಿತ್ತು. ಅವಳು ತನ್ನ ಪತಿಗೆ ಎಷ್ಟೋ ಸಲ ತಿಳಿಸಿ ಹೇಳಲು ಪ್ರಯತ್ನಿಸಿದ್ರೂ ಅದರ ಪ್ರಯೋಜನ ಆಗ್ಲಿಲ್ಲ. ಒಂದು ದಿನ ಅವಳು ತನ್ನ ಗಂಡನನ್ನು ಕರ್ಕೊಂಡು ಒಬ್ಬ ಸನ್ಯಾಸಿ ಹತ್ರ ಹೋಗ್ತಾಳೆ. ಆ ಸನ್ಯಾಸಿ ತುಂಬಾ ಬುದ್ಧಿವಂತ ಹಾಗೂ ಚಾಣಾಕ್ಷನಾಗಿದ್ದ. ಇಬ್ರು ಸನ್ಯಾಸಿ ಹತ್ರ ಬಂದು ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೋತಾರೆ. ರೈತ ಹೇಳ್ತಾನೆ, ಗುರುಗಳೇ, ನಾನು ಯಾವಾಗಲೂ ಕೆಟ್ಟ ಯೋಚನೆಗಳನ್ನು ಮಾಡ್ತಾ ಇರ್ತೀನಿ. ಪ್ರತಿದಿನ ನಾನು ಚಿಂತೆಯಲ್ಲಿ ಮಗ್ನನಾಗಿರ್ತೀನಿ. ಆದ್ರೆ ಅದ್ಯಾವುದೂ ಕೆಟ್ಟ ಘಟನೆಗಳು ನನ್ನ ಜೀವನದಲ್ಲಿ ಇದುವರೆಗೂ ನಡೆದೇ ಇಲ್ಲ. ಆದ್ರೆ ಚಿಂತೆ ಮಾತ್ರ ನನ್ನನ್ನು ಬಿಡ್ತಾ ಇಲ್ಲ. ಸನ್ಯಾಸಿಯವರ ಮಾತುಗಳನ್ನು ಕೇಳ್ತಾನೆ. ಒಂದು ಕ್ಷಣ ಅವರಿಗೆ ಒಂದು ಮಾತನ್ನು ಹೇಳ್ತಾರೆ. ಸರಿ, ನಾನು ನಿಮ್ಮ ಸಮಸ್ಯೆಗಳಿಗೆ ಉತ್ತರವನ್ನು ಹೇಳ್ತೀನಿ, ಆದ್ರೆ ನೀವು ನಾಳೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ದಂಪತಿಗಳು ಮರುದಿನ ಸನ್ಯಾಸಿ ಹತ್ರ ಮತ್ತೆ ಬರ್ತಾರೆ. ಬಂದು ನಿಂತು ನೋಡ್ತಾರೆ, ಸನ್ಯಾಸಿಗಳು ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅವ್ರ ಮುಂದೆ ಒಂದು ಗ್ಲಾಸ್ ತುಂಬಿರುವ ಹಾಲು ಇರುತ್ತೆ. ಅದನ್ನು ನೋಡ್ತಾ ಸನ್ಯಾಸಿ ತುಂಬಾ ಯೋಚನೆಯಲ್ಲಿ ಮಗ್ನರಾಗಿ ಕೂತಿರ್ತಾರೆ. ದಂಪತಿಗಳು ಸನ್ಯಾಸಿಗೆ ಕೇಳ್ತಾರೆ, ಸ್ವಾಮಿ, ಯಾಕೆ ಏನಾಯ್ತು, ಯಾಕೆ ಚಿಂತೆ ಮಾಡ್ತಾ ಕುಂತಿದ್ದೀರಾ ಅಂತಾರೆ. ನನಗೆ ಒಂದು ಚಿಂತೆ ತುಂಬಾ ಕಾಡ್ತಾ ಇದೆ. ಈ ಹಾಲನ್ನು ಬೆಕ್ಕು ಕುಡಿದ್ಬಿಟ್ರೆ ಅಥವಾ ಬೆಕ್ಕು ಇದನ್ನು ಬೀಳಿಸಿಬಿಟ್ರೆ, ಹಾಲು ನಾಶವಾಗಿ ಹೋದ್ರೆ, ಅಥವಾ ಈ ಆಶ್ರಮದಲ್ಲಿ ಈ ಹಾಲು ಯಾರನ್ನಾದ್ರೂ ಕುಡಿದು ಬಿಟ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಸ್ವಾಮಿ ಹೇಳ್ತಾರೆ. ಆಗ ರೈತ ಮತ್ತು ಆತನ ಪತ್ನಿ ಈ ಮಾತನ್ನು ಕೇಳಿ ಜೋರಾಗಿ ನಕ್ಕು ಬಿಡ್ತಾರೆ. ರೈತ ಹೇಳ್ತಾನೆ, ಸ್ವಾಮೀಜಿ, ಒಂದ್ ವೇಳೆ ಈ ಹಾಲನ್ನು ಬೆಕ್ಕು ಕುಡಿದ್ಬಿಟ್ರೆ ಅಥವಾ ಬೀಳಿಸಿಬಿಟ್ರೆ ಹಾಗೂ ಆಶ್ರಮದಲ್ಲಿ ಯಾರಾದ್ರೂ ಇದನ್ನು ಕುಡಿದ್ಬಿಟ್ರೆ ಅಂತಹ ಯೋಚನೆ ಮಾಡುವಂಥದ್ದು ಏನಿದೆ? ಹಾಲು ನಿಮಗೆ ಪುನಃ ಸಿಗುತ್ತಲ್ವಾ? ಹಾಗೂ ನೀವು ಚಿಂತಿಸುವ ಅಗತ್ಯವಾದ್ರೂ ಏನಿದೆ? ಅಷ್ಟಕ್ಕೂ ಈ ಹಾಲು ಬೆಕ್ಕು ಕುಡಿದಿಲ್ಲ ಹಾಗೂ ಕೆಳಗೂ ಬಿದ್ದಿಲ್ಲ, ಅಥವಾ ಈ ಆಶ್ರಮದಲ್ಲೂ ಯಾರೂ ಬಂದು ಇನ್ನೂ ಈ ಹಾಲನ್ನು ಕುಡಿದಿಲ್ಲ. ಹಾಗಾದ್ರೆ ನೀವು ಇನ್ನೂ ಯಾಕೆ ಚಿಂತೆಯಲ್ಲಿ ಕೂತಿದ್ದೀರಾ ಗುರುಗಳೇ ಅಂತ ಹೇಳ್ತಾರೆ. ಇದನ್ನ ಕೇಳಿ ಸನ್ಯಾಸಿ, ನಾನು ಕೂಡ ನಿಮಗೆ ಇದನ್ನೇ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಭವಿಷ್ಯದಲ್ಲಿ ಯಾವುದೇ ಘಟನೆಗಳ ಬಗ್ಗೆ ಯೋಚನೆ ಮಾಡೋದು ವ್ಯರ್ಥ. ಯಾಕಂದ್ರೆ ನೀವು ಯೋಚಿಸುವ ಯಾವುದೇ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದೇ ಇರಲ್ಲ. ಒಂದ್ ವೇಳೆ ನಡೆದ್ರೂ ಕೂಡ ಅದನ್ನ ಮತ್ತೆ ಪಡೆದುಕೊಳ್ಳೋಕೆ ತಾಕತ್ತು ನಮ್ಮಲ್ಲೇ ಇರುತ್ತೆ. ಜಗತ್ತಿನಲ್ಲಿ ಸಮಸ್ಯೆ ಅನ್ನೋದು ಹುಟ್ಕೊಂಡ್ರೆ ಅದರ ಜೊತೆ ಪರಿಹಾರ ಕೂಡ ಹುಟ್ಕೊಂಡಿರುತ್ತೆ ಅಂತ ಹೇಳ್ತಾರೆ. ಇದನ್ನ ಕೇಳಿದ ರೈತನಿಗೆ ಯಾರೋ ಜೋರಾಗಿ ಕೆನ್ನೆಗೆ ಹೊಡೆದು ನಿದ್ದೆಯಲ್ಲಿ ಇದ್ದವನಿಗೆ ಎಚ್ಚರಿಸಿದಂತಾಗುತ್ತೆ. ಅವನಿಗೆ ಆಗ ಅರ್ಥ ಆಗುತ್ತೆ, ನನಗೂ ಈ ತರನೇ ಆಗ್ತಾ ಇದೆ ಅಂತ. ರೈತ ಸನ್ಯಾಸಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಡಿಯರ್ ಫ್ರೆಂಡ್ಸ್, ಈ ಕಥೆಯ ಮೂಲ ಉದ್ದೇಶ ಏನಂತಂದ್ರೆ ಭವಿಷ್ಯದ ಬಗ್ಗೆ ಚಿಂತಿಸದೆ ನಮ್ಮ ಕಾಯಕವನ್ನು ನಂಬಿ, ನಮ್ಮ ಕಾಯಕವನ್ನು ಪ್ರೀತಿಸಿ ಆತ್ಮವಿಶ್ವಾಸದಿಂದ ಮುನ್ನುಗ್ಗಬೇಕು ಅಂತ.